ಹೆಲೋ ನನ್ನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಇದು ಶನಿವಾರದ ಸಣ್ಣ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತು ಕ್ಲೈಮೇಟು ತುಂಬ ಮಂಜು ಕೂಡ ಬಿದ್ದಿಲ್ಲ, ಬಿಸಿಲು ಕೂಡ ಇಲ್ಲ, ತುಂಬ ಚೆನ್ನಾಗಿತ್ತು ಕ್ಲೈಮೇಟು. ನಾನಿವತ್ತು ಟಿಫನಿಗೋಸ್ಕರ ಆಶೀರ್ವಾದ ಅವರ ಶಾವಿಗೆನ ಬಳಸಿ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಈ ಥರ ಶಾವಿಗೆನ ನಾವು ಯಾವತ್ತೂ ಯೂಸ್ ಮಾಡಿದ್ದಿಲ್ಲ, ನೋಡೋಣ ಇವತ್ತು ಹೇಗಾಗುತ್ತೆ ಅಂತೇಳಿ. ಶನಿವಾರ ಆಗಿರೋದ್ರಿಂದ ಮಕ್ಕಳು ಕೂಡ ಇವತ್ತು ಲೇಟಾಗಿದ್ದರು, ಸ್ಕೂಲ್ ರಜೆ, ಅದಕ್ಕೋಸ್ಕರ ನೋಡಿ ಇವಾಗ ಶಾವಿಗೆ ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕಿ ಶಾವಿಗೆ ಉಪ್ಪಿಟ್ಟನ್ನು ನಾನು ಮಾಡ್ತಾಯಿದ್ದೀನಿ. ಶಾವಿಗೆ ಉಪ್ಪಿಟ್ಟು ತುಂಬಾ ಸ್ವಲ್ಪ ಮೆತ್ತಗಾಗಿತ್ತಂತಲೇ ಹೇಳ್ಬೋದು. ಒಂದು ಲೋಟ ಶಾವಿಗೆಗೆ ಒಂದು ಲೋಟ ಎರಡು ಲೋಟದಷ್ಟು ನೀರನ್ನು ಹಾಕಿದ್ದೆ. ಇನ್ನೂ ಕಡಿಮೆ ಹಾಕಬೇಕು ಅನಿಸುತ್ತೆ. ಇನ್ನೊಂದು ಸರಿ ಮಾಡಿದಾಗ ಅದೇ ಥರ ಟ್ರೈ ಮಾಡ್ತೀನಿ. ಶಾವಿಗೆ ಉಪ್ಪಿಟ್ಟು ಬೆಳಗ್ಗೆ ತಿಂಡಿಗೆ ಒಳ್ಳೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಕೂಡ. ನಮ್ಮ Manogna ಟಿ ವಿಲಿ ಸಾಂಗ್ ಹಾಕೊಂಡು ಆಲ್ರೆಡಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಸಾಟರ್ಡೆ ಆಗಿರೋದ್ರಿಂದ ಆಲ್ರೆಡಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಹೋಗಿ ಸೈಕಲ್ ಆಟ ಆಡ್ತಾಯಿದ್ರು. ಮಕ್ಕಳಿಗೆ ರಜೆ ಇತ್ತಂದರೆ ಸಾಕು, ನಾವು ಮಾತಂತೂ ಸ್ವಲ್ಪನೂ ಕೇಳಲ್ಲ. ಕೆಳಗಡೆ ಸೈಕಲ್ ಆಟ ಆಡಿ ಬಂದು ಇವಳು ಎಕ್ಸಸೈಸ್ ಮಾಡ್ತಾ ಇದ್ದಾಳೆ. ಇವಾಗ ಮಾಡಬಾರ್ದೆ, ಬೆಳಿಗ್ಗೆ ಮಾಡಬೇಕು ಅಂತ ಕೇಳಿದ್ರು ಕೂಡ ಹೇಳಿದ್ರು ಕೂಡ ಕೇಳ್ತಾ ಇಲ್ಲ. ನೋಡಿ ಯಾವ ಥರ ಎಲ್ಲ ಎಕ್ಸಸೈಸ್ ಮಾಡ್ತಾಳೆ. ಚಿಕ್ಕ ಮಕ್ಕಳಿದ್ದಾಗನೇ ನಾವು ಮಕ್ಕಳಿಗೆ ಏನೆಲ್ಲ ಕಲಿಸ್ತೀವಿ ಅದನ್ನು ಬೇಗನೆ ಕಲಿತಾರಂತಲೇ ಹೇಳ್ಬೋದು. ಇವಾಗ ಮಧ್ಯಾಹ್ನ ಆಯಿತು. ನಾನು ನಮ್ಮ ಅತ್ತೆ ಕೆಳಗಡೆ ಹೋಗಿ ಜೋಳನ ತೊಳ್ಕೊಂಬಂದ್ವಿ. ನಮ್ಮ ಮನೇಲಿ ನಾವು ರಾಗಿ ಮತ್ತು ಜೋಳನ ಜಾಸ್ತಿ ಬಳಸೋದ್ರಿಂದ ನಾವು ಊರಿಂದನೇ ರಾಗಿ ಜೋಳ ಎಲ್ಲ ತರಿಸ್ತೀವಿ. ಒಂದು ಸರಿ ಜೋಳ ಅಥವಾ ರಾಗಿನ ತೊಳೆದ್ರೆ ಹದಿನೈದರಿಂದ ಇಪ್ಪತ್ತು ಕೆ ಜಿಯಷ್ಟು ತೊಳೆದು ಹಾಕ್ಬಿಡ್ತೀವಿ. ಒಂದು ಎರಡರಿಂದ ಮೂರು ಸರಿ ನಮಗೆ ಯೂಸ್ ಮಾಡ್ಕೊಳ್ಳೋಷ್ಟಾಗುತ್ತೆ. ಕೆಳಗಡೆ ಜೋಳನ ತೊಳ್ಕೊಂಬಂದು ಮೇಲೆ ನಾನು ಒಣಗಾಕ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಕೆಂಪಕ್ಕಿ ರೈಸ್ ಅಂದರೆ ಮಂಗಳೂರು ರೈಸ್ ಅಂತ ಹೇಳ್ತಾರಲ್ಲ, ಆ ಅಕ್ಕಿಯಿಂದ ಅನ್ನನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ. ಇದ್ರ ಗಂಜಿ ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು. ನಮ್ಮ ಸುತೀರ್ಥ ತುಂಬಾ ಇಷ್ಟಪಟ್ಟು ಕುಡಿತಾನೆ ಗಂಜಿನ, ತುಂಬಾ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಉಪ್ಪು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಕುಡಿದ್ರೆ ಹೆಲ್ತ್ಗೂ ಕೂಡ ಒಳ್ಳೇದಂತಲೇ ಹೇಳ್ಬೋದು. ಯಾರಿಗೆಲ್ಲ ಈ ಅಕ್ಕಿ ಸಿಗುತ್ತೆ, ಈ ಅಕ್ಕಿನ ಬಳಸಿದರೆ ತುಂಬ ಒಳ್ಳೇದಂತಲೇ ಹೇಳ್ಬೋದು ಆರೋಗ್ಯಕ್ಕೆ. ಅದು ಸ್ಪೆಷಲಿ ಶುಗರ್ ಮತ್ತು ಬಿ ಪಿ ಇರೋರು ಈ ಅಕ್ಕಿನ ಬಳಸೋದ್ರಿಂದ ಅವ್ರ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅನ್ನಕ್ಕೆ ಇಡ್ತಾ ಇದ್ದೀನಿ. ಮಕ್ಕಳು ಕೆಳಗಡೆ ಆಟ ಆಡ್ಕೊಂಡು ಬಂದು ಏನಾದರೂ ತಿನ್ನಲಿಕ್ಕೆ ಬೇಕಂತ ಹೇಳಿದರು. ತಿಂದು ಇವಾಗ ಪೇಂಟಿಂಗ್ ಮಾಡ್ತೀನಿ ಅಂತೇಳಿ ನಮ್ಮ ಸುತೀರ್ಥ ಪೇಂಟಿಂಗ್ ಮಾಡ್ತಾ ಇದ್ದಾನೆ. ಅವನಿಗೆ ಪೇಂಟಿಂಗ್ ಮಾಡೋದಂದರೆ ತುಂಬ ಇಷ್ಟ. ಅಷ್ಟು ನೀಟಾಗಿ ಮಾಡಲ್ಲ, ಆದರೂ ಮಾಡಲಿಕ್ಕೆ ತುಂಬ ಇಂಟ್ರೆಸ್ಟ್ ಅವನಿಗೆ. ಅವ್ನು ನೋಡಿ ಇವಳು ಕೂಡ ನಾನು ಮಾಡ್ತೀನಿ ಪೇಂಟಿಂಗ್ ಅಂತೇಳಿ ಪೇಂಟಿಂಗ್ ಮಾಡ್ತಾ ಇದ್ದಾಳೆ. ಅಷ್ಟರಲ್ಲಿ ಸಂಜೆ ಆಯಿತು. ಮುಖ ತೊಳ್ಕೊಂಡು ನಾನು ದೀಪ ಹಚ್ತಾ ಇದ್ದೀನಿ. ಸಾಟರ್ಡೇ ಆಗಿರೋದ್ರಿಂದ ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ಗದಾ ಆಂಜನೇಯ ದೇವಸ್ಥಾನ ಆಲ್ರೆಡಿ ಕ್ಲೋಸ್ ಆಗಿತ್ತು. ಹೊರಗಡೆಯಿಂದನೇ ನಮಸ್ಕಾರ ಮಾಡಿಕೊಂಡು ವಾಪಸ್ ಮನೆಗೆ ಬಂದ್ವಿ. ಇವತ್ತಿನ ನನ್ನ ಈ ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you so much.